ಮದ್ದೂರು ನಗರಸಭೆಗೆ ತಮ್ಮ ಪಂಚಾಯಿತಿ ಸೇರ್ಪಡೆಗೆ ವಿರೋಧಿಸಿ ಮದ್ದೂರಿನ ಸೋಮನಹಳ್ಳಿ ಗ್ರಾಮಸ್ಥರು ಪತ್ರ ಚಳುವಳಿ ನಡೆಸಿದರು. ಮದ್ದೂರಿನ ಸೋಮನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆಸಿ ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಪೌರಾಡಳಿತ ಸಚಿವರಿಗೆ ಪತ್ರದ ಮೂಲಕ ವಿರೋಧ ವ್ಯಕ್ತಪಡಿಸಿ ತಮ್ಮ ಪಂಚಾಯಿತಿಯನ್ನು ನಗರಸಭೆಯಿಂದ ಕೈಬಿಡುವಂತೆ ಸೋಮನಹಳ್ಳಿ ಗ್ರಾಮದ ಅಂಚೆ ಕಚೇರಿಯಿಂದ ಗ್ರಾಮಸ್ಥರು ಅಂಚೆ ಪತ್ರ ರವಾನಿಸಿದರು.
ಬೇಡವೇ ಬೇಡ. ಸೋಮನಹಳ್ಳಿ ಗ್ರಾಮ ಪಂಚಾಯತಿಗೆ ಉಳಿಯಲಿ, ಉಳಿಯಲಿ. ಸೋಮನಹಳ್ಳಿ ಗ್ರಾಮ ಪಂಚಾಯತಿಯ ಬೇಕೇ ಬೇಕು. ಸೋಮನಹಳ್ಳಿ ಗ್ರಾಮ ಪಂಚಾಯತಿಯ ಬೇಕೇ ಬೇಕು. ನಗರಸಭೆ ಬೇಡವೇ ಬೇಡ. ಬೇಡ ಎಂದು ಹೇಳಿ ಈ ದಿನ ನಾವು ರಾಜ್ಯಪಾಲರಿಗೆ ಮತ್ತು ಪೌರಾಡಳಿತ ನಿರ್ದೇಶನಾಲಯಕ್ಕೆ ಆ, ನಾವು ತಕರಾರು ಅರ್ಜಿಯನ್ನ ಮಾನ್ಯ ನಮ್ಮ ಮ- ಸೋಮನಹಳ್ಳಿ ಪೋಸ್ಟ್ ಮಾಸ್ಟರಿಗೆ ನಾವು ತಲುಪಿಸ್ತಾ ಇದ್ದೀವಿ. ಅಂಚೆ ಮೂಲಕ ರವಾನಿಸ್ತಾ ಇದೀವಿ, ಕೊಡ್ತಾ ಇದ್ದೀವಿ.